ಸರ್ ಎರಡು ಬಕೆಟ್ ನೀರು ಹಿಡಿಯುತ್ತೆ ಟೈಮರ್ ಆನ್ ಮಾಡಬೇಕು ರನ್ನಿಂಗ್ ಆಗುತ್ತೆ ರನ್ನಿಂಗ್ ಆದಮೇಲೆ ಸರ್ಪಾಗ್ತಾ ಇದ್ದೀನಿ ಜಸ್ಟ್ ಹಿಂಗೆ ಆಗಿಬಿಟ್ರಾಯ್ತು ಒಳಗಡೆ ಏನು ಅಜ್ಜೋ ಅವಶ್ಯಕತೆ ಇರಲ್ಲ ಜಸ್ಟ್ ಹಿಂಗೆ ಆಗಿಬಿಡ್ತಾರೋ ಅಷ್ಟೆ ನೋಡಿ ಆಲ್ರೆಡಿ ನಿಮ್ಮ ಬಟ್ಟೆಲ್ಲ ಕೊಳೆ ಬರ್ತಾ ಇರೋದು ಇಲ್ಲಿ ಗೊತ್ತಾಗ್ತಾ ಇರತ್ತೆ ಒನ್ ಮಿನಿಟ್ ಇದ್ದಾಗ ನಿಮಗೆ ಕಂಪ್ಲೀಟ್ ಆಗ್ತಾಯಿದೆ ಅಂದ್ಬಿಟ್ಟು ಅಲಾರಾಮ್ ಬರುತ್ತೆ ನೋಡಿ ಐದು ನಿಮಿಷಕ್ಕೆ ವೈಟ್ ಬಟ್ಟೆ ಒಂದು ಸ್ವಲ್ಪ ಕೊಳೆ ಇಲ್ದಂಗೆ ಹೋಗಿದೆ ಬಟ್ಟೆ ಎಲ್ಲ ತೆಗೆದಾದ ಮೇಲೆ ನೋಡಿ ಜಸ್ಟ್ ಇದನ್ನು ತೆಗೆದು ಹೊರಗಡೆ ಬಿಟ್ರಾಯ್ತು ಎಲ್ಲ ಖಾಲಿ ಆಗಿಬಿಡುತ್ತೆ ಸರ್ ನೋಡಿ ಸರ್ ಫಿಲಮ್ ಅಲ್ಲಿ ಎತ್ಕೊ ಹೋಗ್ತಾರೆ ಆ ರೀತಿ ಎತ್ಕೊಂಡು ಹೋಗಬಹುದು ಎಲ್ಲಿ ಬೇಕಾದ್ರೂ ಹೋಗ್ಬೋದು ನಮ್ಮ ವಾಷಿಂಗ್ ಮಿಷಿನ್ ಲಕ್ಷ್ಮಿ ವಾಷಿಂಗ್ ಮಿಷಿನ್ ಹಳ್ಳಿ ಹಳ್ಳಿಗೂ ಡೀಲರ್ಶಿಪ್ ಕೊಡ್ತಾ ಇದೆ ನಮಸ್ಕಾರ ಲಕ್ಷ್ಮಿ ವಾಷಿಂಗ್ ಮಿಷನ್ ಇಂದ ನಮ್ದು ಆಲ್ರೆಡಿ ನಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀರಾ ಕೇವಲ ನಾಲ್ಕು ಸಾವಿರಕ್ಕೆ ಸಿಗುವಂಥ ಏಕೈಕ ವಾಷಿಂಗ್ ಮಿಷಿನ್ ಇದ್ದೇ ಇರೋದು ಇದನ್ನ ಈಗ ಆಲ್ರೆಡಿ ನಾವು ಹಳ್ಳಿ ಹಳ್ಳಿಗೆ ಎಲ್ಲ ಕಡೆ ತಲುಪಿಸ್ತಾ ಇದ್ದೀವಿ ಎಲ್ಲ ಕಡೆ ಡೀಲರ್ ಇದ್ದಾರೆ ಈಗ ಹೊಸ್ದಾಗಿ ಹಳ್ಳಿ ಕಡೆ ಇದು ಬಿಸ್ನೆಸ್ ಮಾಡ್ತೀನಿ ಅನ್ನೋದಕ್ಕೆ ಒಳ್ಳೆ ಅವಕಾಶ ಸರ್ ಲಕ್ಷ್ಮೀ ವಾಷಿಂಗ್ ಮಿಷಿನ್ ಯಾವ ರೀತಿ ವರ್ಕ್ ಆಗೈತೆ ತೋರಿಸ್ತೀನಿ ನೋಡಿ ನೀವು ಮೊದಲು ನೀರು ಹಾಕೋಬೇಕು ಎಷ್ಟು ನೀರು ಇರ್ತದೆ ಇದರಲ್ಲಿ ಸರ್ ಎರಡೂವರೆ ಬಿಂದಿಗೆ ಸರ್ ಎರಡು ಬಕೆಟ್ ನೀರು ಹಿಡಿಯುತ್ತೆ ಎರಡುವರೆ ಬಿಂದಿಗೆ ನೀರು ಇಂದ ಸ್ವಲ್ಪ ಕೆಳಗಡೆ ನೀರು ಹಾಕೊಂಡ್ರೆ ಆಯಿತು ನಮ್ಗೆ ಎಷ್ಟು ಬೇಕು ಟೈಮು ಐದು ಹತ್ತು ಹದಿನೈದು ನಿಮಿಷ ಮೊದಲು ಟೈಮರ್ ಆನ್ ಮಾಡಬೇಕು ಟೈಮರ್ ಆನ್ ಮಾಡಾದಮೇಲೆ ನೋಡಿ ರನ್ನಿಂಗ್ ಆಗತ್ತೆ ರನ್ನಿಂಗ್ ಆದಮೇಲೆ ಸರ್ಪ್ ಹಾಕ್ತಾಯಿದ್ದೀನಿ ಸರ್ಪ್ ಒಂದು ಹತ್ತರಿಂದ ಹದಿನೈದು ರೂಪಾಯಿ ಸರ್ಪ್ ಸರ್ ಒಂದು ಸರಿಗೆ ಕಂಪೋರ್ಟ್ ಯೂಸ್ ಮಾಡೋದು ಇದಕ್ಕೆ ಕಂಪೋರ್ಟ್ ಹಾಕ್ಬೋದು ಸೊ ಒಂದು ಎರಡು ಮೂರು ರೌಂಡ್ ತಿರುಗಾಕ್ಬೇಡಿ ಹಾಕಿದ್ಮೇಲೆ ಅದ್ರೈ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ತರ್ಟಿ ಸೆಕೆಂಡ್ ತರ್ಟಿ ಓಡ್ತಾ ಓಡ್ತಾರತ್ತೆ ಒಂದೊಂದೇ ಬಟ್ಟೆ ಹಾಕಬೇಕು ಈ ರೀತಿ ಜಸ್ಟ್ ಹಿಂಗೆ ಆಯಿತು ಒಳಗಡೆ ಏನು ಅಜ್ಜೋ ಅವಶ್ಯಕತೆ ಇರೋಲ್ಲ ಜಸ್ಟ್ ಹಿಂಗೆ ಅಷ್ಟೇ ಒಂದು ಇದಕ್ಕೆ ಸರ್ ನಾಲ್ಕು ಜೊತೆ ಬಟ್ಟೆ ಹಾಕ್ಬೋದು ಸರ್ ನಾಲ್ಕು ಪ್ಯಾಂಟು ನಾಲ್ಕು ಸರ್ಟು ನಾರ್ಮಲ್ ಪ್ಯಾಂಟು ನಾರ್ಮಲ್ ಶರ್ಟು ಸೊ ಜಿನ್ ಕೇಸ್ ಜೀನ್ಸ್ ಪ್ಯಾಂಟ್ ಇದ್ದರೆ ಸಪ್ರೇಟ್ ಹಾಕ್ಕೊಳ್ಳಿ ಒಂದೆರಡು ಮೂರು ಎಲ್ಲ ಸಬ್ ಸಪ್ರೇಟ್ ಹಾಕ್ಕೊಂಡ್ರೆ ಒಳ್ಳೇದು ಇನ್ ಕೇಸ್ ವೈಟ್ ಬಟ್ಟೆಗಳಿದ್ರೆ ಫಸ್ಟ್ ವೈಟ್ ಬಟ್ಟೆ ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳಿ ಇಂಟ್ಕೊಂಡು ಎತ್ಕೊಳ್ಳಿ ಮತ್ತೆ ಅದೇ ನೀರು ಅದೇ ಸರ್ಪು ಮತ್ತೆ ಅದೇನು ಟೈಮ್ ಅಂದ್ಬಿಟ್ಟು ಕಲರ್ ಬಟ್ಟೆ ಹಾಕೋಬಹುದು ಸರ್ ಹಾಕಿ ಎರಡು ನಿಮಿಷ ಆಗಿದೆ ನೋಡಿ ಆಲ್ರೆಡಿ ನಿಮ್ಮ ಬಟ್ಟೆ ಇರೋ ಕೊಳೆ ಬರ್ತಾರೆ ಇಲ್ಲಿ ಗೊತ್ತಾಗ್ತಾ ಇರತ್ತೆ ಓವರು ಜಾಸ್ತಿ ತಗೊಳ್ಳಲ್ಲ ಮೈನರ್ ಒಂದು ಪ್ಯಾನ್ ಓಡೋಲ್ಲ ಅಷ್ಟೇ ಪವರು ಸರ್ ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸು ಎರಡು ಕಡೆ ತಿರುಗತ್ತೆ ಎರಡೂ ಕಡೆ ತರ್ಟಿ ಸೆಕೆಂಡ್ ಕ್ಲಾಕ್ ವೈಸ್ ತಿರುಗತ್ತೆ ತರ್ಟಿ ಸೆಕೆಂಡ್ ಆಫ್ ಆಗುತ್ತೆ ನೆಕ್ಸ್ಟ್ ಆಂಟಿ ಕ್ಲಾಕ್ ವೈಸ್ ಓಡುತ್ತೆ ಸರ್ ನೋಡಿ ಇದರಲ್ಲಿ ಇರ್ತಾರೆ ಕೈನಲ್ಲಿ ಏನೋ ಆಟ ಆಡ್ಲಿಕ್ಕೆ ಮುಡ್ತಾರೆ ಕರೆಂಟ್ ಏನು ಹೊಡಿಯೋದಿಲ್ಲ ಏನಂದ್ರೆ ಏನಿಲ್ಲ ಒಳಗಡೆ ಕೈ ಹೀಟ್ರ್ ಏನಾಗೋಲ್ಲ ಇನ್ ಕೇಸ್ ನಿಮಗೆ ಮುಂಚಿತ ಹದಿನೈದು ನಿಮಿಷ ಆನ್ ಮಾಡಿದ್ದೀನಿ ಹತ್ತು ನಿಮಿಷಕ್ಕೆ ಬಟ್ಟೆ ಬೇಕು ಅಂದರೆ ಮೈನ್ ಸ್ವಿಚ್ ಆಪ್ ಊಟ ಎತ್ಕೋಬೇಕು ಒಂದು ಸರಿ ಆನ್ ಮಾಡಿದ್ಮೇಲೆ ಟೈಮರ ಮುಟ್ಬಾರ್ದು ಆಟೋಮೆಟಿಕ್ ಅದೇ ಆಪ್ ಆಗುತ್ತೆ ಸರ್ ಇದು ಎಂಟು ಕೆ ಜಿ ಸರ್ ಒಂಬತ್ತು ಕೆ ಜಿ ಬರುತ್ತೆ ಅದರ ಒಂದು ಬಜಾರ್ ಎಕ್ಸ್ಟ್ರಾ ಬರುತ್ತೆ ಫೈವ್ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಇರುತ್ತೆ ಇದರಲ್ಲಿ ಏನಂದರೆ ನಿಮಗೆ ಕ್ಯಾಬ್ ಬಂದು ಟ್ರಾನ್ಸ್ಪ್ಲೆಟ್ ಬರುತ್ತೆ ಸೊ ಜಸ್ಟ್ ಇನ್ನು ಒನ್ ಮಿನಿಟ್ ಇದೆ ಅಂದಾಗ ಬಜಾರ್ ಬರುತ್ತೆ ಇದರಲ್ಲಿ ಒಂಬತ್ತು ಕೆ ಜಿನಲ್ಲಿ ಇದರಲ್ಲಿ ಬಜಾರ್ ಇರಲ್ಲ ಸರ್ ಅದಕ್ಕೆ ಇದಕ್ಕೂ ಏನು ವ್ಯತ್ಯಾಸಲ್ಲ ಎಲ್ಲ ಸೇಮೇ ಇರುತ್ತೆ ವರ್ಕಿಂಗ್ ಎಲ್ಲ ಸೇಮ್ ಇರುತ್ತೆ ಸೊ ಅದೊಂದು ಮಾತ್ರ ಚೇಂಜಸ್ ಇರುತ್ತೆ ಸರ್ ಐದು ನಿಮಿಷ ಇಟ್ಟಿದೆ ನೋಡಿ ಆಟೋಮೆಟಿಕ್ ಬಂದಿದೆ ಅದು ಆಫ್ ಆಗಿದೆ ನೋಡಿ ಐದು ನಿಮಿಷಕ್ಕೆ ವೈಟ್ ಬಟ್ಟೆ ಒಂದು ಸ್ವಲ್ಪ ಕೊಳೆ ಹೋಗಿದೆ ಹೌದು ಹೌದು ಸೂಪರ್ ಆಗಿ ಸರ್ ಇದರಲ್ಲಿ ಏನು ಉಜ್ಜೋದಿಲ್ಲ ಏನಂದ್ರೆ ಇಲ್ಲ ಸರ್ ನೋಡಿ ಎಷ್ಟು ಕ್ಲೀನ್ ಆಗಿ ಬಟ್ಟೆ ವಾಶ್ ಆಗಿದೆ ವೈಟ್ ಬಟ್ಟೆ ಸರ್ ಒಳ್ಳೆ ಕ್ಲೀನ್ ಆಗುತ್ತೆ ನಿಮಗೆ ಇದರಲ್ಲಿ ವೀನರ್ಸ್ ಹಾಕೋತೀವಿ ಇಲ್ಲ ಸರ್ ಕಂಫರ್ಟಾಗಿ ಜಾಸ್ತಿ ಸರ್ಪ್ ಸರ್ಪಾ ಸರ್ ನೀವು ಜಾಸ್ತಿ ಸರ್ಪಾಕಿದ್ರೆ ಬೇಗ ಬಟ್ಟೆ ವಾಶ್ ಆಗುತ್ತೆ ಕಡಿಮೆ ಹಾಕೋ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ ಇನ್ನೇನು ತೊಂದರೆ ಇಲ್ಲ ಇದರಲ್ಲಿ ಯಾರಿಗೆಲ್ಲ ಯೂಸ್ ಆಗುತ್ತೆ ಸರ್ ಈಗ ಬ್ಯಾಚುಲರ್ಸ್ ಇರ್ತಾರೆ ಈಗ ಮಳೆಗಾಲ ಶುರುವಾಯಿತು ಆಗಂತೂ ಬಟ್ಟೆ ಒಯ್ಯೋಕ್ಕೆ ತುಂಬ ತೊಂದರೆ ಇರುತ್ತೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗಿರುತ್ತೆ ಇರುತ್ತೆ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು ಸರ್ ಇದರಿಂದ ಏನಂದರೆ ತುಂಬ ಈಸಿಯಾಗಿ ವಾಶ್ ಆಗುತ್ತೆ ನೀರು ಖರ್ಚಾಗಲ್ಲ ನಿಮಗೆ ತುಂಬ ಇದಾಗುತ್ತೆ ಸರ್ಪ್ ವೇಸ್ಟ್ ಆಗೋಲ್ಲ ಸೊ ಏನಿಲ್ಲ ಮಿನಿಟ್ಸ್ ಮಿನಿಟ್ಸಲ್ಲಿ ಬಟ್ಟೆ ವಾಶ್ ಆಗುತ್ತೆ ಎಷ್ಟೇ ಕೊಳೆ ಇದ್ದರೂ ವಾಶ್ ಆಗುತ್ತೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ತೊಗೊಳೋ ಮಿಷಿನ್ಗೆ ನಾಲ್ಕು ಸಾವಿರ ಕೊಟ್ಟು ಆರಾಮಾಗಿ ತಗೋಬೋದು ಸರ್ವರೆಗೆ ಕೊಟ್ಟಿದೆ ಸರ್ ಸರ್ ಇದು ಆಲ್ ಓವರ್ ಕರ್ನಾಟಕ ಇಲ್ಲಿ ನಾವೇ ಡೆಲಿವರಿ ಮಾಡ್ತಾ ಇದ್ದೀವಿ ಸೊ ಇವಾಗ ಏನಂದರೆ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟರ್ ಬರ್ತಾ ಇದ್ದಾರೆ ಸೊ ಅಲ್ಲಲ್ಲೇ ಅವ್ರವರೇ ತಗೊಳ್ತಾ ಇದಾರೆ ಎಲ್ಲ ಕಡೆ ಅಲ್ಲ ಒಂದು ಹಳ್ಳಿಗಳು ಹೋಗ್ತಾಯಿದೆ ಸರ್ ಸರ್ ಹಳ್ಳಿ ಕಡೆ ಮಾಡೋರಿಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದೀವಿ ಸೊ ಅವ್ರು ಅಲ್ಲೇ ಡೀಲರ್ ತಗೊಂಡು ಅಲ್ಲೇ ಸೇಲ್ ಮಾಡ್ಬೋದು ಮಾಡ್ಬೋದು ಸರ್ ಮಾಡ್ಬೋದು ಸೇಲ್ ಮಾಡ್ಬೋದು ಆ ಥರ ಮಾಡ್ಬೋದು ಹೌದೌದು ಸರ್ ಅವರು ಇಷ್ಟೊಂತಿರತ್ತೆ ಅವ್ರು ಮಾರ್ಜಿನಲ್ಲಿ ಕೊಡ್ತೀವಿ ಅವ್ರು ಅಲ್ಲೇ ಇಟ್ಕೊಂಡು ಸೇಲ್ ಮಾಡ್ಬೋದು ಸರ್ ಬಟ್ಟೆ ಎಲ್ಲ ಮೇಲೆ ನೋಡಿ ಈಗ ಇರೋ ಬಟ್ಟೆ ಎಲ್ಲ ತೆಗ್ದಿದ್ದೀನಿ ಬಟ್ಟೆ ಎಲ್ಲ ತೆಗೆದಾದ್ಮೇಲೆ ನೋಡಿ ಜಸ್ಟ್ ಇದನ್ನು ತೆಗೆದು ಹೊರಗಡೆ ಬಿಟ್ರಾಯ್ತು ಎಲ್ಲ ಖಾಲಿಯಾಗಿಬಿಡುತ್ತೆ ಇದರ ಕ್ಲೀನಿಂಗ್ ಏನಿಲ್ಲ ಸರ್ ಸೊ ಒಳಗಡೆ ಏನಾರ ಗಲೀಜಿದ್ರೆ ಒಂದ್ ಎರಡು ಜಗ್ ನೀರು ಹಾಕಿದ್ರೆ ಅದು ಕ್ಲೀನ್ ಆಗಿಬಿಡತ್ತೆ ಸರ್ ಇದೇ ಗಲೀಜ್ ನೀರಿಗೆ ಐದು ನಿಮಿಷ ಟೈಮರ್ ಆನ್ ಮಾಡಿಕೊಂಡು ಮ್ಯಾಟ್ಗಳು ಶೂಗಳು ಮನೆ ವರ್ಷ ಬಟ್ಟೆ ಎಲ್ಲ ಹಾಕೋಬಹುದು ಸರ್ ನೋಡಿ ಸರ್ ಬಾವು ಬಿಲ್ ಎತ್ಕೊತಾರೆ ಆ ರೀತಿ ಎತ್ಕೊಂಡು ಹೋಗಬಹುದು ಎಲ್ಲಿ ಬೇಕಾದ್ರೂ ಹೋಗ್ಬೋದು ನಮ್ಮ ವಾಷಿಂಗ್ ಮಿಷಿನ್ ಅಷ್ಟು ಲೈಟ್ ವೇಟ್ ಇರುತ್ತೆ ಹೌದು ಅಷ್ಟು ಲೈಟ್ ವೇಟ್ ಇರುತ್ತೆ ಸರ್ ಇದು ಟೋಟಲ್ ಬಂದು ಟ್ವೆಲ್ ಕೆಜಿ ಇರುತ್ತೆ ಬಾಕ್ಸ್ ಸಮೇತ ಸರ್ ಇದು ನೋಡಿ ಎಂಟು ಕೆ ಜಿ ನಾಲ್ಕು ಸಾವಿರ ನೋಡಿ ಒಂಬತ್ತು ಕೆ ಜಿ ಅದು ನಾಲ್ಕೂವರೆ ಸಾವಿರ ಆರ್ ಕೆ ಜಿ ಬಂದು ಮೂರುವರೆ ಸಾವಿರ ಪ್ಲಸ್ ಡೆಲಿವರಿ ಚಾರ್ಜ್ ಇರುತ್ತೆ ಎಲ್ಲಿಗಾದರೂ ಕಳ್ಸಿಕೊಡ್ತೀವಿ ಸರ್ ಹಳ್ಳಿಯಾದರೂ ಕಳ್ಸಿಕೊಡ್ತೀವಿ ಸರ್ ಹಳ್ಳಿ ಆದರೂ ಕೊಡ್ತೀವಿ ಸರ್ ಅಲ್ಲೇ ಡೀಲರ್ಸ್ ಇರ್ತಾರೆ ಡೀಲರ್ ಕೊಡ್ತೀವಿ ಇಲ್ಲಾಂತ ನಾವೇ ಬೇಕು ಅಂದರೆ ಇಲ್ಲಿಂದ ನಿಮಗೆ ಹೆಂಗೆ ಇರುತ್ತೆ ಅದು ಆ ಇದ್ರ ಮೇಲೆ ಕಳಿಸ್ಕೊಡ್ತೀವಿ ಕೆ ಎಸ್ ಆರ್ ಸಿಗ ಹಾಕ್ತೀವಿ ಬಸ್ಗೆ ಹಾಕೊಡ್ತೀವಿ ನಿಮ್ಗೆ ಏನು ಫೆಸಿಲಿಟಿ ಇರುತ್ತೆ ಅದನ್ನ ನೋಡಿ ಹಾಕ್ಕೊಡ್ತೀವಿ ಸರ್ ಬೆಂಗಳೂರು ಆದರೆ ನೀವೇ ಬೆಂಗಳೂರಾದರೆ ನಾವೇ ಡೆಲಿವರಿ ಕೊಡ್ತೀವಿ ಓಮ್ ಡೆಲಿವರಿ ಕೊಡ್ತೀವಿ ಪ್ಲಸ್ ಡೆಲಿವರಿ ಚಾರ್ಜ್ ಇರುತ್ತೆ ಇನ್ಸಿ ಅಂಗಡಿ ಇದೆ ಹೋಮ್ ಅಪ್ಲೈನ್ಸ್ ಇದೆ ಎಲ್ಲ ಕಡೆ ಇಟ್ಕೊಂಡು ಸೇಲ್ ಮಾಡ್ಬೋದು ಸರ್ ನಮ್ಮ ಓನರ್ಗೆ ಇಷ್ಟು ಪೀಸ್ ಅಂತ ಆರ್ಡರ್ ಮಾಡಿದ್ರೆ ಅವ್ರು ಕಳಿಸ್ಕೊಡ್ತಾರೆ ನೀವೇ ಅಲ್ಲೇ ಸೇಲ್ ಮಾಡ್ಬೋದು ಸರ್ ಅವರು ಅರ್ನಿಂಗ್ಸ್ ಮಾಡ್ಬೋದಾ ಹೌದು ಸರ್ ಅವರು ಅರ್ನಿಂಗ್ಸ್ ಮಾಡ್ಬೋದು ಅದ್ರ ಮೇಲೆ ಅವ್ರು ಇಟ್ಕೊಂಡು ಅವ್ರು ಮಾಡ್ಬೋದು ಸರ್ ಯಾರು ಬೇಕೋ ಕಾಂಟ್ಯಾಕ್ಟ್ ಮಾಡೋದು ಸರ್ ನಂಬರ್ ಕೊಟ್ಟಿರ್ತೀವಿ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲ ಡೀಟೇಲ್ಸ್ ಕೊಡ್ತಾರೆ ಸರ್